ಕವಿತಾ ಮತ್ತೆ Chandan ಅವರು ಗುಡ್ ನ್ಯೂಸ್ ಅನ್ನ ನೀಡಲು ಕಾಯ್ತಾ ಇದ್ದಾರೆ. ಸೊ ಇನ್ನೇನು ಕೆಲವೇ ಕೆಲವು ದಿನಗಳಲ್ಲಿ ತಂದೆ ತಾಯಿಯಾಗುವಂತ ಖುಷಿಯಲ್ಲಿದ್ದಾರೆ ಕವಿತಾ ಮತ್ತೆ Chandan. ಯಾಕೆಂದ್ರೆ ಇತ್ತೀಚೆಗಷ್ಟೇ ಅಂದ್ರೆ ನಿನ್ನೆ ತಾನೇ ಅದ್ಭುತ ಫೋಟೋ ಶೂಟ್ ಅನ್ನ ಮಾಡಿಸಿದ್ದು ಒಂದು ವಿಚಾರವನ್ನು ಕೂಡ ತಿಳಿಸುತ್ತಾರೆ. ಒಂಬತ್ತನೇ ತಿಂಗಳು ಪ್ರಾರಂಭ ಎನ್ನುವಂತ ಕ್ಯಾಪ್ಷನ್ ಅನ್ನ ಹಾಕಿ ಅದ್ಭುತ ಫೋಟೋಸ್ ಅನ್ನ ಶೇರ್ ಮಾಡ್ಕೊಂಡ್ರು. ಅಭಿಮಾನಿಗಳಂತೂ ಫುಲ್ ಖುಷಿಯಾಗಿದ್ದಾರೆ. ಮನೆಗೆ ಪುಟ್ಟ ಕಂದನ ಆಗಮನಕ್ಕೆ Chandan ಮತ್ತೆ ಕವಿತಾ ಕೂಡ welcome ಮಾಡ್ಕೊಳ್ಳೋಕೆ ವೆಯ್ಟ್ ಮಾಡ್ತಿದ್ದಾರೆ. ಸೊ ಮನೆಯಲ್ಲೂ ಕೂಡ ಸಂಭ್ರಮದ ವಾತಾವರಣ. ಸೊ ಈಗಾಗಲೇ ಸಿಕ್ಕಾಪಟ್ಟೆ ಎಕ್ಸ್ಪೆಕ್ಟೇಷನ್ ಅನ್ನ ಇಟ್ಕೊಂಡಿದ್ದಾರೆ Chandan ಮತ್ತೆ ಕವಿತಾ. ಸೊ ಯಾವ ಮಗು ಆದ್ರೂ ಕೂಡ ಪರವಾಗಿಲ್ಲ ಎಂಬುದು ಕವಿತಾ ಮತ್ತೆ Chandan ಅವರ ಒಂದು ಬಯಕೆ ಆಗಿರುತ್ತೆ. ನೋಡೋಣ ಯಾವಾಗ ಆ Chandan ಮತ್ತೆ ಕವಿತಾ ಗುಡ್ ನ್ಯೂಸ್ ಅನ್ನ ನೀಡ್ತಾರೆ. ಇನ್ನು ಕೆಲವೇ ಕೆಲವು ದಿನಗಳು ಅಂತ ಹೇಳ್ತಾ ಇದ್ದಾರೆ. ಸೊ ಅದಕ್ಕೆ ಕಂಪ್ಲೀಟ್ ಆಗಿ ಕವಿತಾ ಅವರು ರೆಸ್ಟ್ ನಲ್ಲಿದ್ದಾರೆ. Chandan ಅವರು ಶೂಟಿಂಗ್ ಅಂತೆಲ್ಲ ಅವರು ಕೂಡ ಜಿಮ್ ಅಂತೆಲ್ಲ ಕಂಪ್ಲೀಟ್ ಬಿಸಿ ಇದ್ದಾರೆ. ಸಿಕ್ಕಾಪಟ್ಟೆ ಸೂಪರ್ ಆಗಿ ಒಂದು ಫಿಟ್ನೆಸ್ ಅನ್ನ ಕೂಡ ಮೇಂಟೈನ್ ಮಾಡ್ತಿದ್ದಾರೆ. ಈಗ ತುಂಬಾ ಸಮಯವನ್ನ ಕವಿತಾ ಅವರೊಟ್ಟಿಗೆ ಕಳೆಯೋಕೆ ಇಷ್ಟ ಪಡ್ತಿದ್ದಾರೆ. ಇನ್ನೇನು ಕೆಲವೇ ಕೆಲವು ದಿನಗಳು ಬಾಕಿ ಉಳಿದಿದೆ, ಮನೆಗೆ ಪುಟ್ಟ ಕಂದನ ಆಗಮನವಾಗುತ್ತೆ. ಸೊ ನೋಡೋಣ, ಜೂನಿಯರ್ Chandan ಬರುತ್ತಾನ ಅಥವಾ ಜೂನಿಯರ್ ಲಕ್ಷ್ಮಿ ಅಂದ್ರೆ ಕವಿತಾ ಬರ್ತಾಳ ಅಂತ ಕಾದು ನೋಡಬೇಕು. ಒಟ್ಟಿನಲ್ಲಿ ಅಭಿಮಾನಿಗಳಂತೂ ಶುಭಾಶಯಗಳನ್ನ ತಿಳಿಸ್ತಾ ಇದ್ದಾರೆ. ಇನ್ನ ಕವಿತಾ ಅವರ ಆಪ್ತ ಸ್ನೇಹಿತೆಯಾದಂತ ನಮ್ಮ ನಿಮ್ಮೆಲ್ಲರ ಪ್ರೀತಿಯ Lakshmi baramma ಗುಂಬೆನಿಯ ಅವರು ಕೂಡ ತುಂಬ ಗರ್ಭಿಣಿಯಾಗಿದ್ದು ಅವರು ಕೂಡ ಗುಡ್ ನ್ಯೂಸ್ ಅನ್ನ ನೀಡಲಿದ್ದಾರೆ ಸದ್ಯದಲ್ಲೇ. ಜೋಡಿ ನಿಮ್ಗೂ ಕೂಡ ಇಷ್ಟನ? ಲಕ್ಷ್ಮೀ ಬರಮ್ಮದ ಮೂಲಕ ಈ ಒಂದು ಜೋಡಿ ಸಿಕ್ಕಾಪಟ್ಟೆ ಸೆನ್ಸೇಷನ್ ಆದ್ರು. ಆಗ್ಲಿಂದಲೂ ಕೂಡ ಇವರು ಚಿರ ಪರಿಚಯ. ಸೊ ಹೀಗಾಗಿ ಲವ್ ಕಮ್ ಅರೇಂಜ್ ಮ್ಯಾರೇಜ್ ಇವರದ್ದಾಗಿತ್ತು. ಮತ್ತೆ ಈಗ ಇತ್ತೀಚೆಗಷ್ಟೇ ಅದ್ಭುತ ಗುಡ್ ನ್ಯೂಸ್ ಅನ್ನ ಕೊಟ್ರು. ತುಂಬಾ ಚೆನ್ನಾಗಿ ಈಗ ಫೋಟೋ ಶೂಟ್ ಅನ್ನು ಕೂಡ ಮಾಡಿಸ್ಕೊಂಡಿದ್ದು ಅಭಿಮಾನಿಗಳು ವಿಶ್ ಮಾಡಿ.